ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 21 ನೋಡಿ. ಎಸ್, 90 ಡೇಸ್ ಚಾಲೆಂಜಲ್ಲಿ ಡೇ 21 ಅಂದರೆ 21 ದಿನ ಆಯಿತು ನೋಡಿ. 90 ಡೇಸಲ್ಲಿ 21 ದಿನ ಆಯಿತು. ನಿನ್ನೆ ಕೋರ್ ಮಾಡಿದ್ದೆ, ಸ್ವಲ್ಪ ನೋವಿದೆ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ವಾರ್ಮ್ ಅಪ್ ಮಾಡ್ಕೊಳ್ಳಿ ನಿಧಾನವಾಗಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಲೆಗ್ ಎಂಡ್ ಮಾಡ್ಕೊಳ್ಳಿ. ಎಸ್, ಸ್ಟಾರ್ಟ್ ವಾರ್ಮ್ ಅಪ್ ನೋಡಿ. ಇವತ್ತು ನಾನು ಮಾಡ್ತಾರೆ ಎಕ್ಸಸೈಸ್ ಬಂದುಬಿಟ್ಟು ಕಾಂಪೌಂಡೇ ಮಾಡ್ತಾಯಿದ್ದೀನಿ. ಎಸ್, ಒಂದು ಸ್ವಲ್ಪ ಸ್ಕ್ವಾಟ್, ಒಂಚೂರು ಒಂಚೂರು ಬೆಂಚ್ ಪ್ರೆಸ್, ಚೆಸ್ಟು ಒಂದು ಸ್ವಲ್ಪ ಡೆಡ್ ಲಿಫ್ಟು, ಸ್ವಲ್ಪ ಒಂದು ಲ್ಯಾಟ್ ಪುಲ್ ಡೌನ್ ಮಾಡಿಕೊಂಡು ಒಂದು ಸ್ವಲ್ಪ ಕಾರ್ಡಿಯೋ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಫಿನಿಶ್, ಮುಗೀತು ನೋಡಿ ಡೇ 21. ಸ್ಟ್ಯಾಮಿನಾ ಸ್ಟ್ರೆಂತ್ ನೋಡಿ 21 ಡೇಸಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂದರೆ ನನಗೆ ತುಂಬ ಸ್ಟ್ಯಾಮಿನಾ ಸ್ಟ್ರೆಂತ್ ಸ್ವಲ್ಪ ಇಂಪ್ರೂವ್ ಆಗಿದೆ. ಆ್ಯಕ್ಟಿವಿಟಿ ಇದೆ, ಬ್ಯುಸಿ ಆಗಿದ್ದೀನಿ. ಏನೇ ಕಷ್ಟ ಇದ್ರೂ ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ಆರೋಗ್ಯ ನೋಡ್ಕೊತಾ ಇದ್ದೀನಿ, ಅದಕ್ಕೆ ತುಂಬ ಹ್ಯಾಪಿ ಇದೆ. ನೋಡಿ, ನಾನು ಏನು ಹೇಳ್ತಾ ಇರ್ತೀನಿ ನಿಮಗೆ, ಏನೇ ಕಷ್ಟ ಇರಲಿ ದಯವಿಟ್ಟು ನೀವು ಎಕ್ಸಸೈಸ್ ಮಾಡಿ. ಆರೋಗ್ಯ ಚೆನ್ನಾಗಿದ್ದರೆ ನೀವು ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯ ಇತ್ತು ಅಂದ್ಕೊಳ್ಳಿ, ನೀವು ಏನು ಬೇಕಾದರೂ ಮಾಡ್ಬೋದು. ನಿಮ್ಗೆ ತುಂಬ ಕಮಿಟ್ಮೆಂಟ್ ಇದ್ದು ಬೇರೆ ಬೇರೆ ಪ್ರಾಬ್ಲಮ್ಸ್ ಇದ್ದಾಗ ನೀವು ಎಕ್ಸಸೈಸ್ ಮಾಡಿಲ್ಲ, ಹೆಲ್ತ್ ಬಗ್ಗೆ ಫೋಕಸ್ ಮಾಡಿಲ್ಲ ಅಂದ್ಕೊಳ್ಳಿ, ಹೆಲ್ತ್ ಹಾಳಾಯ್ತು ಅಂದ್ಕೊಳ್ಳಿ, ನೀವು ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಅನಾಟಾಮಿಕ್ ಹಿಂಗೆ ಪೊಸಿಷನಲ್ಲಿ ಇರಬೇಕು. ನಾನು ಹೇಳ್ತಾ ಇದ್ದೆ ನೋಡಿ, ಲಾಸ್ಟ್ ಟೈಮ್ ಸ್ಕ್ವಾಟ್ ಮಾಡಿದಾಗ ಹಿಂಗೆ ಬಂದು ಎಲ್ಬೋನ ಲಾಕ್ ಮಾಡ್ಕೊಂಡಾಗ ಎಲ್ಬೋ ನೋವಾಗ್ಬಿಡುತ್ತೆ. ಹಿಂಗೆ ಫೋರ್ಸಿಂದ ಹಿಂದೆ ಹೋಗಬಾರ್ದು. ಯಾಕಂದರೆ ಫುಲ್ ಹ್ಯಾಂಡ್ ಸ್ಟ್ರೆಚ್ ಮಾಡ್ಕೊಂಡು ಹಿಂದೆ ತೊಗೊಂಡ್ರೆ ಓಕೆ. ಫುಲ್ ಸ್ಟ್ರೆಚ್ಚಾಗಿ ಸ್ಟ್ರೈಟಾಗಿ ಇಟ್ಕೊಂಡು ಹಿಂಗೆ ಮಾಡಿದ್ರೆ ಓಕೆ, ಸ್ಟ್ರೈಟಾಗಿ. ಅದನ್ನು ತುಂಬ ಜನ ಕಷ್ಟ ಆಗ್ಬಿಡುತ್ತೆ, ಓಕೆನಾ? ಅದಕ್ಕೆ ನಾನು ಹಿಂಗೆ ಹೋಲ್ಡಲ್ಲೇ ಮಾಡಿ, ದಯವಿಟ್ಟು ಹ್ಯಾಂಡ್ ಸ್ಟ್ರೈಟಾಗಿ ಇಟ್ಕೊಂಡೇ ಮಾಡಿ. ಸ್ಕ್ವಾಟ್ 90 ಡಿಗ್ರಿ ಹೋಗಿ, breathe in down, breathe out up, core abdominal engage ಮಾಡ್ಕೊಳ್ಳಿ. Breathe in down, breathe out up. ಮೇಲ್ ಬಂದಾಗೆ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗೋದು ನೋಡಿ. ಕೆಳಗೆ ಹೋದಾಗ ಗ್ಲೂಟ್ಸ್ ಮತ್ತು ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಆಗುತ್ತೆ, ಹೋಗಬೇಕು, ಕೋರ್ ಅಬ್ಡಮಲ್ ಎಂಗೇಜ್ ಮಾಡಬೇಕು. Breathe in down, breathe out up, ಓಕೆನಾ? ಎಸ್, ಈ ಥರ ಮಾಡಬೇಕು ನೋಡಿ. ಅದೇ ಹೇಳ್ತಾ ಇದ್ದೆ, ಆರೋಗ್ಯವಾಗಿ ಆರೋಗ್ಯ ಇದ್ದರೆ ನೋಡಿ ಏನು ಬೇಕಾದರೂ ಮಾಡ್ಬೋದು ಅಲ್ವಾ? ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆರೋಗ್ಯ ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ಹೆಂಡ್ತಿ ಮಕ್ಕಳು ಎಲ್ಲರೂ ಪ್ರತಿಯೊಬ್ಬರು ಚೆನ್ನಾಗಿರ್ತಾರೆ ಅಲ್ವಾ? ಮಕ್ಕಳಾಗಿರ್ಬೋದು, ಯಾರೇ ಆಗಲಿ ಆರೋಗ್ಯ ಚೆನ್ನಾಗಿತ್ತು ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಬೇರೆ ಥರ ನಿಮ್ಮ ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿ ಆಗ್ಬಿಡುತ್ತೆ. ಆರೋಗ್ಯ ಎಲ್ಲ ಥರ ನಿಮಗೆ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಬೇರೆ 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 ಎಲ್ಲ ಥರ ನೀವು ಚೇಂಜಸ್ ಆಗಿಬಿಡ್ತೀರ. ಎಸ್, ಸ್ಟಾರ್ಟ್ ನೋಡಿ, ಲೆಗ್ ಸ್ಕ್ವಾಟ್ ಮಾಡ್ತೀನಿ.
ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಸ್ಕ್ವಾಟ್ ನೋಡಿ. ಫ್ರೀ ಮಾಡ್ಕೊಂಡಿದ್ದೆಲ್ಲ ವಾರ್ಮಪ್ ಆಗಿತ್ತಲ್ಲಿ, ಅದು ಫ್ರೀ ಮಾಡಿಕೊಂಡು ಸಲ ಅಲ್ಲೇ ಸ್ಕ್ವಾಟ್ ಮಾಡಿದೆ. ಎಲ್ಬೋ ನೋಡಿ ಹೇಳ್ತಾ ಇದ್ದೆ, ಎಲ್ಬೋ ಯಾವಾಗಲೂ ಮುಂದೆ ಇಟ್ಕೋಬೇಕು, ಲೈಟಾಗಿ ಜಸ್ಟ್ ಸಪೋರ್ಟ್ ತೊಗೋಬೇಕು, ಶೋಲ್ಡ್ರ್ ಮೇಲೆ ಇಟ್ಕೋಬೇಕು ನೋಡಿ. ತುಂಬ ಜನ ಏನು ಮಾಡ್ಬಿಡ್ತಾರೆ, ನೆಕ್ ಮೇಲೆ ಇಟ್ಕೊಂಡ್ಬಿಡ್ತಾರೆ. ಅಲ್ಲಿ ಆ ಸರ್ವೈಕಲ್ ನೆಕ್ ಇದೆಲ್ಲ ತುಂಬ ಸೆನ್ಸಿಟಿವ್, ಅದು ತುಂಬ ಸೆನ್ಸಿಟಿವ್. ಅಲ್ಲಿ ಪ್ರೆಷರ್ ಹಾಕ್ಬಾರ್ದು ಜಾಸ್ತಿ. ನೀವು ಶೋಲ್ಡ್ರ್ ಮೇಲೆ ಇಟ್ಕೋಬೇಕು, ಎಲ್ಬೋ ಮುಂದೆ ಇಟ್ಕೋಬೇಕು, ಹಿಂದೆ ಹೋದಕ್ಕೆ ಓಕೆ, ಹಿಂಗಿದ್ರೆ ಓಕೆ, ಕೆಳಗೆ ಹಿಂಗೆ ಇಟ್ಕೋಬೇಕು ನೋಡಿ. ಎಲ್ಬೋ ಜಾಸ್ತಿ ಪ್ರೆಷರು ತೊಗೋಬಾರ್ದು, ಹಂಗೆ ಪ್ರೆಸ್ ಮಾಡಿ ಗಟ್ಟಿಯಾಗಿ ಇಟ್ಕೋಬಾರ್ದು. ಶೋಲ್ಡ್ರ್ ಮೇಲೆ ಭಾರ ಇಡ್ಬೇಕು, 90 ಡಿಗ್ರಿ ಹೋಗ್ಬೇಕು ನೋಡಿ. ಎಸ್, ನೆಕ್ಸ್ಟ್ ಆ್ಯಡ್ ಮಾಡ್ಕೊತೀನಿ ವೆಯ್ಟ್ಸು. ಜಾಸ್ತಿ ಪುಷ್ ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತೀನಿ, ಒಂದು 100 120 kg. ನೋಡಿ, ಆರೋಗ್ಯವಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ನೀವು ಆರೋಗ್ಯ ನೋಡ್ಕೊಳ್ಳಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಮನೆಯಲ್ಲೇ ತಿನ್ನೋಂಥ ಫುಡ್ ತಿನ್ನಿ. Junk food, oil food, added sugar ಬಿಟ್ಬಿಡಿ, ಯಾವಾಗಾದರೂ ಓಕೆ, ಅದನ್ನೇ ಇಟ್ಕೋಬೇಡಿ. ಇತ್ತೀಚೆಗಂತೂ ಬರೇ ಕರ್ದಿರೋದೆ ಅದೆಲ್ಲ ನಾಲಿಗೆಗೆ ರುಚಿ ಅಷ್ಟೇ ರೀ, ನಾಲಿಗೆಗೆ ಅಷ್ಟೇ ರುಚಿ ಅದು. ಒಳಗಡೆ ಇಂಟರ್ನಲ್ ಆರ್ಗನ್ ಒಳಗಡೆ ಹೋದ್ಮೇಲೆ ಅಷ್ಟೇ ಫಿನಿಶ್. ಯಾವುದೇ ಆದರೂ ಅಷ್ಟೇ ನೋಡಿ. ಇವಾಗ ರಾಗಿ ತೊಗೊಳ್ಳಿ, ಅದು ನಾಲಿಗೆಗೆ ರುಚಿ ಇಲ್ಲ. ಯಾವುದೋ ಕಹಿ ಇರೋದು ತೊಗೊಳ್ಳಿ. ಇವಾಗ ಹಾಗಲಕಾಯಿ ತಿಂತೀನಿ ನಾನು, ಹಾಗಲಕಾಯಿ ರೊಟ್ಟಿ ತಿಂತೀನಿ, ಹಾಗಲಕಾಯಿ ಕಹಿ, ಬಟ್ ಒಳಗಡೆ ಹೋದ್ಮೇಲೆ ಆರೋಗ್ಯಕ್ಕೆ ಒಳ್ಳೆಯದು. ಇಂಟರ್ನಲ್ ಆರ್ಗನ್ಸ್ ನೋಡೋಕ್ಕೂ ಫಿಟ್ಟಾಗಿರಬೇಕು, ಇಂಟರ್ನಲ್ ಆರ್ಗನ್ಸು ಹೆಲ್ದಿಯಾಗಿ ನೋಡಿ. ಒಂದು ತುಂಬ ಜನ ನೋಡಿ ಲೆಗ್ ಮೇಲೆ ಒಂದೇ ಲೀಡಿಂಗ್ ಲೆಗ್ಗಲ್ಲೇ ಇಡ್ತಾರೆ, ಎರಡೂ ಕಾಲ ಮೇಲೆ ಇಟ್ಕೊಂಡು ನೀಟಾಗಿ ಹೋದರೆ ಸೂಪರ್. ಒಂದು ಲೆಗ್ ಮೇಲೆ ಪ್ರೆಷರ್ ಹಾಕೊಂಡಾಗ ಏನಾಗ್ಬಿಡುತ್ತೆ, ಎಂಟೈರ್ ಬಾಡಿ ವೇಟ್ ಎಲ್ಲ ಒಂದು ಲೆಗ್ ಮೇಲೆ ಬೀಳುತ್ತೆ. ಅದಕ್ಕೆ ಎರಡರ ಮೇಲೆ ತೊಗೊಂಡು ನಿಧಾನ ಬಂದರೆ okay. Yes, breathe in down, breathe out up ನೋಡಿ. ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಳ್ಳಿ. Yes, breathe in down, breathe out up ನೋಡಿ. ಕೋರ್ ಅಬ್ಡಮನ್ ಎಂಗೇಜ್ ಇಟ್ಕೊಂಡು breathe in, breathe out. Yes, breathe out ಮಾಡಿ ಪುಷ್ ಅಂತ ಬಂದ್ಬಿಡ್ಬೇಕು. ಪ್ರೆಷರ್ ಲೆಗ್ ಮೇಲೆ ಕೊಟ್ಟು ಎಸ್ ಬರಬೇಕು. ಅದೇ ನೋಡಿ, ಹಿಂಗೆ ಲೆಗ್ ಮೇಲೆ ಹೋದಾಗ ಕೆಳಗೋಗಿ ಕೋರ್ ಅಬ್ಡಮನ್ ಎಂಗೇಜ್ ಮಾಡಿಕೊಂಡು ಕೆಳಗೆ ಹೋಗಬೇಕು ಮತ್ತು ಮೇಲೆ ಬರಬೇಕು ನೋಡಿ. ನೀವು ಲೆಗ್ ಮೇಲೆ ಪ್ರೆಷರ್ ಹಾಕಿದ್ರೆ ಅಂದ್ಕೊಳ್ಳಿ, ಅಂದರೆ ಪ್ರೆಷರ್ ಕೊಟ್ಟು ಬಂದಾಗ ಜುಗ್ ಅಂತ ಹೋಗ್ಬಿಡ್ತಾರೆ. ರಾಕೆಟ್ಗೆ ನೋಡಿ, ಹಂಡಿಗೆ ಬೆಂಕಿ ಹಚ್ಚಿದ್ರೆ ಬುಸ್ ಅಂತ ಹೆಂಗೆ ಹೋಗುತ್ತೆ ಹಂಗೇನೆ ಕೆಳಗಡೆ ಬೆಂಕಿ ಏನು ಹಚ್ಕೊಳ್ಳೋದೇನು ಬೇಡ. ಬಟ್ ನೀವು ಕೂತ ಮೇಲೆ ಎದ್ದೇಳ್ಬೇಕು, ಫೋರ್ಸ್ ದಮ್ ಬೇಕು. ದಮ್ ಅಂದರೆ ಪ್ರೆಸ್ ಮಾಡಿ ಬರಬೇಕು, ಪ್ರೆಷರ್ ಕೊಟ್ಟು ಎದ್ದೇಳಬೇಕು. ಎಸ್, ಹಾಗೆ ನಾನು ಇನ್ನೊಂದು ಅದೇ ಇವಾಗ 100 ಇದೆ, ಇನ್ನೊಂದು 10 10 ಆ್ಯಡ್ ಮಾಡ್ಕೊತೀನಿ, 120 ಆಗುತ್ತೆ. ಎಸ್, 120 ಆಯಿತು. ಎಸ್, ಅದೇ ಹೇಳ್ತಾ ಇದೆ, ಕೆಲವೊಂದು ಫುಡ್ಗಳೆಲ್ಲ ಭಲೆ ನಾಲ್ಗೆಗೆ ಅಷ್ಟೇ ರೀ, ಅವೆಲ್ಲ ರುಚಿ ನಾಲ್ಗೆಗೆ, ನಾಲ್ಗೆ ಮಾತ್ರ ರುಚಿ. ಒಳಗಡೆ ಹೋದ್ಮೇಲೆ ಎಲ್ಲ ಫ್ಯಾಟ್ ನೋಡ್ಕೊಳ್ಳಿ, ನಿಮ್ಮ ದೇಹ ನೋಡ್ಕೊಳ್ಳಿ. ಕೆಲವೊಬ್ಬರಿಗೆ ದೇಹನ ಆ್ಯಕ್ಟಿವ್ ಇರಲ್ಲ, ಸ್ಟ್ಯಾಮಿನಾ ಇರಲ್ಲ, ಸ್ಟ್ರೆಂತ್ ಇರಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಬೆಡ್ಡಲ್ಲಿ ಪರ್ಫಾರ್ಮೆನ್ಸು ಇರಲ್ಲ ಕರೆಕ್ಟಾಗಿ. ನೀವು ಫಿಟ್ಟಾಗಿ ಆರೋಗ್ಯವಾಗಿದ್ದರೆ ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ.
ಆರೋಗ್ಯ ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು, ಫಿಟ್ಟಾಗಿರ್ಬೋದು, ಆರೋಗ್ಯವಾಗಿರ್ಬೋದು ಅಲ್ವಾ? ಎಸ್, ಓಕೆ, ಕೋರ್ ಟೈಟಾಗಿ ಇಟ್ಕೊಳ್ಳಿ, ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಳ್ಳಿ. Breathe in down, breathe out up. Yes, breathe in down, breathe out up. ನೋಡಿ, ಪ್ರೆಷರ್ ಕೊಟ್ಟೆ ಎದ್ದೇಳ್ಬೇಕು ನೋಡಿ. ಎಸ್, ಬಟ್ ಆ್ಯಕ್ಚುಲಿ ನಾನು ರಿಸ್ಕ್ ಜಾಸ್ತಿನೇ ಸ್ವಲ್ಪ ನನಗೆ, ಯಾಕಂದರೆ ಅಭ್ಯಾಸ ಅಂದರೆ ಅದು 120, 140, 150ವರೆಗೂ ನಾನು ಬೆಲ್ಟ್ ಇರಲಾರ್ದೆ ಮಾಡಿದ್ದೀನಿ. ಬಟ್ ಆದ್ರೂ ನನಗೆ ಅನ್ಕಂಫರ್ಟಬಲ್ ಆಯಿತು. ನಾನು ಯಾವಾಗಲೂ ನನ್ನ ದೇಹಕ್ಕೆ ನಾನು ಯಾವಾಗಲೂ ಒಂಚೂರು ಅನ್ಕಂಫರ್ಟಬಲ್ ಆಯ್ತು ಅಂದ್ಕೊಳ್ಳಿ, ನಾನು ಸಾಧ್ಯನೇ ಇಲ್ಲ, ಹೋಗೋದೇ ಇಲ್ಲ. ನೆಕ್ಸ್ಟು ನೀವು ನನ್ನ ಹತ್ರ ಮುಂದೆ ಹಿಂದೆ ಬಂದ್ಬಿಟ್ಟು 1000 ಜನ ಬಂದ್ಬಿಟ್ಟು ಪುಷ್ ಮಾಡಿ ಪುಷ್ ಮಾಡಿದ್ರೆ ನಾನು ಮಾಡೋದೇ ಇಲ್ಲ. ಯಾಕಂದ್ರೆ ನನಗೆ ಗೊತ್ತು, ಯಾವಾಗಲೂ ನಿಮಗೆ ಗೊತ್ತಿರಬೇಕು ನಾನು ಪುಷ್ ಮಾಡಬೇಕು ಪುಷ್ ಮಾಡಬಾರ್ದು ಅಂತ. ಯಾರೋ ಹೇಳ್ತಾರೆ ಅಂದ್ಬಿಟ್ಟು ನಾನು ಪುಷ್ ಮಾಡೋಕ್ಕೆ ಹೋಗಲ್ಲ. ಜಸ್ಟ್ ಅವ್ರು ಮೋಟಿವೇಟ್ ಮಾಡ್ಬೋದು, 100% ರೆಸ್ಪೆಕ್ಟ್ ಅವ್ರಿಗೆ. ಬಟ್ ನಾನು ಹೇಳೋದು ನನಗೆ ಗೊತ್ತಿರಬೇಕಲ್ಲ, ಆಗ್ತಾನೆ ಇಲ್ಲ ಅಂದ್ರೆ ಏನಕ್ಕೆ ಪುಷ್ ಮಾಡೋಕ್ಕೆ ಹೋಗ್ತೀರಾ? ರಿಸ್ಕ್ ಜಾಸ್ತಿ. ನಿಮ್ಗೆ ಯಾವಾಗಾದ್ರೂ ಹೆವಿ ವೇಟ್ಸ್ ತೊಗೊಂಡಾಗ ತುಂಬ ಇಂಜುರಿ ಚಾನ್ಸಸ್ ಅವಾಗೇ ನೋಡಿ, ಜಾಸ್ತಿ ಇಂಜುರಿ ಆಗೋದು ಅವಾಗೇ ಆಗುತ್ತೆ. ತುಂಬ ವೇಟ್ಸ್ ಯಾವಾಗ ಮಾಡ್ತೀರೋ ಅವಾಗೇ ಇಂಜುರಿ ಆಗೋದು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು, ನಿಮ್ಗೆ ಕಂಫರ್ಟಬಲ್ ನಿಮಗೆ ಆಯ್ತು ಬಿಟ್ಬಿಡ್ಬೇಕು, ಸಾಕಾಗಲ್ಲ ಅಂತ. ಅವ್ರು ಮೋಟಿವೇಟ್ ಮಾಡ್ತಾರೆ ನಿಮಗೆ, ಆಗುತ್ತೆ ಎಸ್ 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 ಅಂತ. ಬೇಡ, ಅದು ರಿಸ್ಕ್, ಅದು ಬೇಕಾದ್ರೆ ಹಿಂದ್ಗಡೆ ಸಪೋರ್ಟ್ ತೊಗೊಂಡ್ರೆ ಓಕೆ. ನಾನು ಯಾವಾಗಲೂ ಏನಂದರೆ ಯಾರ ಮೇಲೆ ಡಿಪೆಂಡ್ ಆಗಲ್ಲ, ಸಪೋರ್ಟ್ ತೊಗೊಳಕ್ಕೆ ಹೋಗಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ತೀನಿ ನೋಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡೋಕ್ಕೆ ಹೋಗಿ ಆಗ ಮಾಡಬೇಕು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಲಿಫ್ಟ್ ಮಾಡಿ. ದಯವಿಟ್ಟು ಯಾರೋ ಪುಷ್ ಮಾಡ್ತಾರೆ, ಯಾರೋ ಫ್ರೆಂಡ್ಸ್ಗಳು ಇರ್ತಾರೆ, ಬಟ್ ನೀವು ನೋಡಿ ಗೊತ್ತಾಗಬೇಕು ನಿಮಗೆ ಇಷ್ಟು ನಾನು ಮಾಡಿದ್ದೀನಿ. ನೀವು ಆಲ್ರೆಡಿ ಆ ವೆಯ್ಟ್ಸ್ ಮಾಡಿದರೆ ಅಂದ್ಕೊಳ್ಳಿ, 100 kg ಮಾಡಿದ್ದೀರಿ ಅಥವಾ 50 kg ಮಾಡಿದರು, 60 ಮಾಡಿದರು, ಆ ವೆಯ್ಟ್ ಮಾಡಿದ್ರಿ ಅಂದರೆ ಬಿಟ್ವೀನ್ ಓಕೆ, ಒಂದು 50-60 ಇದಾಗ ಪುಷ್ ಮಾಡಿದ್ರೆ, ಯಾರೋ ಫ್ರೆಂಡ್ಸ್ ಪುಷ್ ಮಾಡಿದ್ರೆ ಮಾಡ್ಬೋದು. ನಿಮ್ಗೆ ತುಂಬ ದಿನ ಬಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು, ರಿಸ್ಕ್ ಜಾಸ್ತಿನೇ. ಇವಾಗ 60 ಮಾಡಿರ್ತೀರ, ಒಂದು 70 ಹಾಕೊಂಡಿರ್ತೀರಿ, ಯಾವತ್ತೂ ಮಾಡಿರಲ್ಲ ಅಂದಾಗ ಅದನ್ನ ಹೋಗಿ ಪುಷ್ ಮಾಡೋ ಆಗುತ್ತೆ ಆಗುತ್ತೆ ಅಂದಾಗ ಹ್ಞೂ ಹ್ಞೂ ನೋ ರಾಂಗ್, ಅದು ಮಾಡೋಕ್ಕೆ ಹೋಗ್ಬೇಡಿ. ಏನಾದರೂ ಇಂಜುರಿ ಆದರೆ ನೀವೇ ಸ್ಟ್ರಗಲ್ ಮಾಡೋದು, ನೀವೇ. ಯಾರು ಮಾಡಿರ್ತಾರೆ, ಯಾರು ಮಾಡ್ಕೊತಿರ್ತಾರೆ ಅವರೇ. ನಾನು ಬರಲ್ಲ, ಯಾರೂ ಬರಲ್ಲ, ಫ್ರೆಂಡು ಬರಲ್ಲ, ಏನೂ ಬರಲ್ಲ ಅಲ್ವಾ? ಯಾರು ಏನು ತಪ್ಪು ಮಾಡ್ಕೊಂಡಿರ್ತಾರೆ ಅವರೇ ಹೊಣೆಗಾರರು. ಏಯ್ ಜೀವನದಲ್ಲೂ ಅಷ್ಟೇ ನೋಡಿ, ಕೆಲವೊಬ್ರು ಇರ್ತಾರೆ, ಏ ನಾನು ಇದ್ದೀನಿ ಎಲ್ಲ ಅಂತಿರ್ತಾರೆ, ಏನಾದರೂ ಕೇಳೋಕ್ಕೆ ಹೋದರೆ ಯಾರೂ ಇರಲ್ಲ. ಅವಾಗೆ ನೋಡಿ ಕಷ್ಟಕ್ಕೆ ಯಾರು ಆಗ್ತಾರೆ ಯಾರು ಆಗಲ್ಲ ಎಲ್ಲ ಕಲಿಸ್ತಾ ಇರ್ತಾನೆ ಭಗವಂತ. ನೀವು ಅದನ್ನೆಲ್ಲ ಕಲ್ತ್ಕೊಂಡ್ರೆ ಒಳ್ಳೆಯದು. ಬಟ್ ಯಾವತ್ತಿದ್ರೂ ನಿಮ್ಮ ಒಳ್ಳೆಯದಕ್ಕೆ ಒಳ್ಳೆತನಕ್ಕೆ ಭಗವಂತ ಇದ್ದೇ ಇರ್ತಾನೆ ಅಲ್ವಾ? ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗ್ಬೇಕು ಅನ್ನೋದು ನಾನು ಯಾವಾಗಲೂ ಹೇಳ್ತೀನಿ, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗಬೇಕು, ಅದೇ ಜೀವನ, ಅದೇ ಭಗವಂತನ ಬ್ಲೆಸ್ಸಿಂಗ್ ಅದು. ಇಲ್ಲಾಂದರೆ ಭಗವಂತನೇ ಇಲ್ಲ ಅನ್ಸ್ಬಿಡುತ್ತೆ. ಬಟ್ ಇದ್ದೇ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ. ಬಿ ಪಾಸಿಟಿವ್ ಆಗಿರಬೇಕು, ಯಾವಾಗಲೂ ಒಳ್ಳೆಯದೇ ಆಗುತ್ತೆ. ಕರೆಕ್ಟಾಗಿ ಇಟ್ಕೋಬೇಕು ನೋಡಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟೇ ನೋಡಿ. ಇವಾಗ ನನಗೆ ಎಷ್ಟಾಗುತ್ತೆ ಅಷ್ಟೇ ಮಾಡ್ತೀನಿ. ಒನ್ ರೆಪ್ ಅಂದ್ಕೊಂಡೆ, I can try in one more ಅಂದ್ಕೊಂಡೆ, ಅದು ಕೂಡ ನನಗೆ ಸ್ಟ್ರಗಲ್ ಅನಿಸ್ತು. ನೋಡೋರಿಗೆ ಅನಿಸಲ್ಲ ಅದು, ಬಟ್ ನನಗೆ ಗೊತ್ತಾಗುತ್ತೆ ಅದು ಮೂಮೆಂಟ್ ಹೋಗುತ್ತೆ, ಕರೆಕ್ಟಾಗಿ ಹೋಗ್ತಾ ಇರುತ್ತೆ, ಬಟ್ ನನಗೆ ಗೊತ್ತಾಗುತ್ತೆ ಅದು. ರಿಸ್ಟ್ ಪೇನ್ ಬಂತು ನೋಡಿ, ನೋವಾಗುತ್ತೆ ಅದು. ನಾನೇನು ರಿಸ್ಟ್ ಬ್ಯಾಂಡ್ ಹಾಕ್ಕೊಳ್ಳಲ್ಲ, ಟ್ರಾಕ್ಸ್ ಅದನ್ನು ಯಾವುದು ತೊಗೊಳ್ಳಲ್ಲ ನಾನು, ಅದೊಂದು ಸ್ವಲ್ಪ ರಿಸ್ಕ್ ಜಾಸ್ತಿನೇ ನೋಡಿ.
ಯಾರ ಮೇಲೂ ಡಿಪೆಂಡ್ ಹಾಕಿ ಹೋಗ್ಬಿಡಿ ನೋಡಿ. ಈ ಥರ ವೆಯ್ಟ್ಸ್ ನಿಮ್ಗೆ ಕಂಫರ್ಟಬಲ್ ಎಷ್ಟಾಗುತ್ತೆ ಅಷ್ಟು ಮಾಡೋಕೆ ಮಾಡಿ ದಯವಿಟ್ಟು, ಓಕೆನಾ? ಕೆಲವೊಬ್ರಿಗಂತೂ ಸಪೋರ್ಟ್ ಕೊಡೋಕ್ಕೂ ಬರೋಲ್ಲ. ನೀವು ಅವ್ರು ಯಾರು ಸಪೋರ್ಟ್ ಹಿಂದ್ಗಡೆ ಇದ್ದಾರೆ ಅಂದ್ಬಿಟ್ಟು ಏನಾದರೂ ಮಿಸ್ ಆದರೆ ಹಿಂದ್ಗಡೆ ಇರೋನ್ಗೂ ಬೀಳುತ್ತೆ, ನೀವು ಇಂಜುರಿ, ಇಬ್ರಿಗೂ ರಾಂಗ್. ಅದು ತುಂಬ ಜನ ಮಾಡ್ತಾರೆ. ತುಂಬ ಜನ ಸ್ಮಾರ್ಟ್ಗಳು ಏನು ಮಾಡಿ, ಸ್ಮಾರ್ಟ್ ಓವರ್ ಸ್ಮಾರ್ಟ್ ಅಲ್ಲ, ಸ್ಮಾರ್ಟ್ ಆಗಿರೋರು ಏನು ಮಾಡ್ತಾರೆ ಹೇಳಿ? ಕರೆಕ್ಟಾಗಿ ನಿಮ್ಗೆ ಆಗಲಿಲ್ವಾ, ಎಕ್ಸಾಂಪಲ್ ನಾನು ಅಂದ್ಕೊಳ್ಳಿ, ನಾನು ಸಪೋರ್ಟ್ ಕೊಡೋಕೆ ಇದ್ದರೆ ನೀವು ಎತ್ತಲಿಲ್ಲ ಅಂದರೂ ನಾನು ಆಲ್ಮೋಸ್ಟ್ ಒಂದು 60-70% ಪುಷ್ ಮಾಡಿಬಿಡ್ತೀನಿ, ನಾನೇ ಎತ್ಬಿಡ್ತೀನಿ. ಅಂದರೆ ಹಂಗಿರ್ಬೇಕು, ಸಪೋರ್ಟ್ ಕೊಡೋಕ್ಕೆ ಗೊತ್ತಿರಬೇಕು, ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಅಲ್ಲ. ನಾನು ಹೇಳೋದು ಸ್ಮಾರ್ಟ್ ಆಗಿರಬೇಕು, ಓವರ್ ಸ್ಮಾರ್ಟ್ ಇರ್ತಾರೆ ಕೆಲವೊಬ್ಬರು. ಹೇ ಆಗುತ್ತೆ ಎತ್ತೋ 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 ಅನ್ನೋದಲ್ಲ, ಅವ್ನ ಕೈಲಿ ಎತ್ತಕ್ಕಾಗಲ್ಲ, ನಿನ್ನ ಕೈಲಿ ಎತ್ತಕ್ಕಾಗಬೇಕು. ಇಲ್ಲಾಂದರೆ ಏನು ಕೇಳೋಕೆ ಹೋಗ್ತೀಯ ಅನ್ಸ್ಬಿಡುತ್ತೆ ನನಗೆಲ್ಲ. ಏನಕ್ಕೆ ಸಪೋರ್ಟ್ ಕೊಡೋಕೆ ಹೋಗ್ತೀರಾ? ಇಲ್ಲಾಂದರೆ ನಿಮ್ಗೆ ಆಗಿಲ್ಲ ಅಂದರೆ ಕಮ್ಮಿ ವೆಯ್ಟ್ ಹಾಕೊಂಡು ಮಾಡಿ, ಸುಮ್ಮನೆ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ, ಓಕೆನಾ? ಅದು ಹೇಳ್ತಾ ಇರ್ತೀವಿ, ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ. ನೀವು ಆಲ್ರೆಡಿ ಆ ವೆಯ್ಟ್ಸ್ ಮಾಡಿದರೆ ಓಕೆ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋದಾಗ ನೀವು ಸುಮ್ಮನೆ risk over. Yes, core abdomen engage ಮಾಡಿಕೊಂಡು ಲೆಗ್ ಮೇಲೆ ಹ್ಯಾಮ್ಸ್ಟ್ರಿಂಗ್ ಮೇಲೆ ಪ್ರೆಷರ್ ಹೆಂಗಂದರೆ ಯಾವಾಗಲೂ ಪ್ರೆಷರ್ ಕೊಟ್ಟೆ ಎತ್ತಬೇಕು. ಪುಷ್ ಮಾಡಿದಾಗನೇ ನೋಡಿ ಅದು ಹುಫ್ ಅಂತ ಹಿಂಗೆ ಪುಷ್ ಮಾಡಿ ಪುಲ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ಬೇಕು ನೋಡಿ. ಲೆಗ್ ಮೇಲೆ ಪುಷ್ ಮಾಡ್ಕೋಬೇಕು, ಎಸ್ ಪುಲ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೇಕು ನೋಡಿ. <laughs> ಎಸ್, ಕೆಲವೊಂದು ಆ್ಯಟಿಟ್ಯೂಡ್ ಇರಬೇಕು ಮಾಡಿದ್ಮೇಲೆ ನಿಮ್ಮ ಸ್ಟೈಲ್ ಆ್ಯಟಿಟ್ಯೂಡ್, ಎಲ್ಲಿ ಆ್ಯಟಿಟ್ಯೂಡ್ ಇರಬೇಕು ಅಲ್ಲಿರಬೇಕು, ಎಲ್ಲ ಕಡೆ ಇರಬಾರ್ದು. ಎಲ್ಲಿ ಗೌರವ ಕೊಡಬೇಕು ಅಲ್ಲಿ ಕೊಡಬೇಕು, ಯಾರಿಗೆ ಹೆಂಗಿರ್ಬೇಕು ಹಂಗಿರ್ಬೇಕು ಅಲ್ವಾ? ಜೀವನದಲ್ಲಿ ನೋಡಿ, ನಿಮ್ಗೆ ಯಾರಿಗೆ ಹೆಂಗೆ ಉತ್ತರ ಕೊಡಬೇಕು ಹಂಗೆ ಕೊಡಬೇಕು, ಎಲ್ಲಿ ಹೆಂಗಿರ್ಬೇಕು ಅಲ್ಲಿರಬೇಕು <laughs> ಅಲ್ವಾ? ಈ ಥರ ಫನ್ಗೋಸ್ಕರ ನಾನು <laughs> ಯಾವಾಗಲೂ ಹಂಗೆ ಒಂಥರ ಇರ್ತೀನಿ. ಅದು ಪವರ್ ಆಫ್ ಯೂತ್. ನಾವು ಒಂಥರ ಪವರ್ ಸ್ಟಾರ್ ಫ್ಯಾನ್ಗಳಲ್ವಾ, ಯಾವಾಗಲೂ ಸ್ಟಿಫ್ ಆಗಿರ್ತೀವಿ, ಸ್ಟಡಿಯಾಗಿರ್ತೀವಿ. ಒಂದು ಆ್ಯಟಿಟ್ಯೂಡಲ್ಲೇ ವಾಕಿಂಗ್ ಸ್ಟೈಲ್, ಒಂದು ಸ್ಟೈಲಿಶ್, ಒಂದು ಸ್ಟೈಲ್ ಇರಬೇಕು, ಒಂದು ಆ್ಯಟಿಟ್ಯೂಡ್ ಇರಬೇಕು. ಯಾರಿಗೂ ನಾವು ಇನ್ನೊಬ್ಬರಿಗೆ ಒಂಥರ ತೋರಿಸ್ಬೇಕು ಅಹಂಕಾರ ದುರಹಂಕಾರ ಆ ಥರ ಅಲ್ಲ, ಒಂದು ಫಿಟ್ ಒಂಥರ ಅದು ಬೇರೆನೇ ಇದೆ. ನಾನು ಯಾವತ್ತೂ ಆ ಥರ ಇಲ್ಲಪ್ಪ, ನಗ್ನಗ್ತಾ ಖುಷಿಯಿಂದ ಚೆನ್ನಾಗಿ ಗೌರವ ಕೊಟ್ಟರೆ ಗೌರವ ಕೊಡ್ತೀನಿ, ಏನಾದರೂ ಮಾಡಿದ್ರೆ ಖಂಡಿತ ಉತ್ತರನೂ ಕೊಡ್ತೀನಿ. Yes, Uff, breathe out, breathe in. Yes, one more Lingu. Yes, ಅದೇ ಹೇಳ್ತೀನಿ, ಯಾವಾಗಲೂ ಗೌರವ ಕೊಟ್ಟು ಗೌರವ ತಗೋಬೇಕು ಅನ್ನೋದೇ. ನೀವು ಗೌರವ ಕೊಡಬೇಕು, ಅವರು ಗೌರವ ಕೊಡಬೇಕು. ನನಗೆ ಕೆಲವೊಬ್ರು ಗೊತ್ತಾಗುತ್ತೆ, ಈ ಡುಬಾಕ್ಗಳು ಇರ್ತಾರೆ ಬಕೆಟ್ ನನ್ನ ಮಕ್ಕಳು, ಅಂಥವ್ರಿಗೆಲ್ಲ ನಾನು ಹೆಂಗೆ ಇಡಬೇಕು ಎಲ್ಲಿ ಇಡಬೇಕು ಅಂತ ಇಟ್ಟಿರ್ತೀನಿ. ನೀವೇನು ಮಾಡಿದ್ರು ಆ ಬಕೆಟ್ಗಳಿಗೆ ಬಕೆಟ್ಲಿ ತುಂಬಿಸ್ಬಿಟ್ಟಿರ್ತೀನಿ. ತಲೆ ಕೆಡ್ಸ್ಕೊಬಾರ್ದು ಅಂಥವ್ರೆಲ್ಲ, ತಲೆನೇ ಕೆಡ್ಸ್ಕೊಬಾರ್ದು ನೀವು ಅಂಥ ಬಕೆಟ್ ನನ್ನ ಮಕ್ಕಳನ್ನ ಹಾಗೆ ಬಿಟ್ಬಿಡ್ಬೇಕು. ಇರ್ತಾರೆ, ಹೆಂಗಿರ್ತಾರೆ ಅಂದರೆ ನಿಮ್ಮ ಹತ್ರ ಒಂದು ಚೆನ್ನಾಗಿ ನಿಮ್ಮ ಹತ್ರ ಒಂದು ಮಾತಾಡೋದು, ಇನ್ನೊಬ್ಬರ ಹತ್ರ ಒಂದು ಮಾತಾಡೋದು, ಹಿಂದೆ ಮುಂದೆ ಅಂತಾರಲ್ಲ, ಅಂಥವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡಬೇಕು. ಅಂಥವ್ರನ್ನ ಕಟ್ ಮಾಡಿ ಬಿಸಾಕಿ ಮಾಡಿ ಬ್ಲಾಕ್ ಮಾಡಿ ಬಿಸಾಕ್ಬಿಡ್ಬೇಕು ರೀ, ತಲೆನೇ ಕೆಡ್ಸ್ಕೊಬಾರ್ದು, ಮುಂದೆ ಹೋಗಬೇಕು ನೀವು. ಅದನ್ನೇ ಯೋಚನೆ ಮಾಡ್ಕೊಂಡಿದ್ರೆ ನಿಮ್ಮ ಹೆಡ್ಡೇಕು ತಲೆನೋವು. ಎಸ್, ಕಡೆ ಲಿಂಗು ಆಗುತ್ತೆ, you can do it. Core abdomen engage ಮಾಡ್ಕೊಳ್ಳಿ. ಎಸ್, ಕರೆಕ್ಟಾಗಿ ಹುಫ್, ಬ್ರೀದ್ ಔಟ್, ಅಪ್ ಮಾಡ್ಬೇಕು ನೋಡಿ. ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಬೇಕು, ಅದೇ ಬೆಲ್ಟ್ ನೋಡಿ ನಿಮಗೆ. Yes, Hoof Lingu, you can do it. Yes, super.
ಅಷ್ಟೇ ನೋಡಿ, ಫಿನಿಶ್. ಇದು ಕಿತ್ಕೊಂಡ್ಬಿಡುತ್ತೆ ನೋಡ್ರಿ, ಇದು ಕೈಯೆಲ್ಲ ಸ್ಕಿನ್ನೆಲ್ಲ ಕಿತ್ಬಿಡುತ್ತೆ ನೋಡಿ, ಹೆಂಗೆ ಕಿತ್ತಿದೆ ನೋಡಿ. ಅದೇ ಹಾರ್ಡ್ ವರ್ಕ್ ನೋಡಿ, ಕಷ್ಟಪಡೋದಿಲ್ಲಿ. ಫಿಟ್ಟ ದೇಹ ದಂಡಿಸೋದು ಇದೇ ಥರ ನೋಡಿ ಆರೋಗ್ಯಕ್ಕೋಸ್ಕರ. ಕೆಲವೊಂದು ದೇಹ ದಂಡಿಸೋರು ಇನ್ನೂ ಹಾರ್ಡ್ ವರ್ಕ್ ಮಾಡೋರಿರ್ತಾರೆ, ಅದು ಬೇರೆ ಥರ. ದುಡಿಮೆಗೋಸ್ಕರ ಅದ್ರ ಜೊತೆಗೆ ಹಾರ್ಡ್ ವರ್ಕು ಭಗವಂತ ಎರಡೂ ಕೊಟ್ಟಿರ್ತಾನೆ ಅವ್ರಿಗೆ ಅಲ್ವಾ. ಅದ್ರ ಜೊತೆಗೆ ಅವರು ಒಂದು ಸ್ವಲ್ಪ ಏನಾದರೂ ಮಾಡಿಫೈ ಮಾಡ್ಕೋಬೇಕು, ಒಂದು ಚೂರು ಚೂರು ಕಷ್ಟಪಟ್ಟು ದುಡಿತಾ ಇರ್ತಾರೆ, ಒಂದು ಸ್ವಲ್ಪ ಸ್ಮಾರ್ಟ್ ಆಗಬೇಕು. ತುಂಬ ಒಂಥರ ದಡ್ಡನ ಥರ ದುಡಿಬಾರ್ದು, ತುಂಬಾ ಓವರ್ ಸ್ಮಾರ್ಟು ಆಗಬಾರ್ದು. ಬಿಟ್ವೀನಲ್ಲಿ ಮಾಡ್ಕೊಂಡು ಮಾಡಬೇಕು, ಆರೋಗ್ಯ ನೋಡಿಕೊಂಡು ಅದೆಲ್ಲ ಮಾಡಿದ್ರೆ ಸೂಪರು. ಎಸ್, ಇದೊಂದು ಫೋನ್ ಬಂತಂದರೆ ಹೆವಿ ಸ್ಟ್ರಕ್ ಆಯಿತು, ಸ್ವಲ್ಪ ವೆಯ್ಟ್ ಮಾಡ್ತೀನಿ ರೀ. ಯಾವುದಾದ್ರೂ ಫೋನ್ ಕಾಲ್ ಬಂತಂದರೆ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ ನೋಡಿ ನೆಟ್ವರ್ಕ್ ವಾಯ್ಸ್ ಅವರಲ್ಲೇ. ಆ್ಯಕ್ಚುಲಿ ನೀರು ಕುಡಿಬೇಕು ನೋಡಿ, 4 to 5 litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ನೀರು ಕೂಡ ಕುಡಿಬೇಕು, ಕುತ್ಕೊಂಡು ಕುಡೀರಿ. ಎಸ್, ಅದೇ ಹೇಳ್ತಾ ಇರ್ತೀನಿ ಯಾವಾಗಲೂ ನೀರು ಕುಡಿಬೇಕು ಅಂತ. ಬಿಟ್ವೀನಲ್ಲಿ ನೀರು ಕುಡಿತಾ ಇರಬೇಕು ನೀವು, ಡ್ರೈ ಆದಾಗ ಫೀಲ್ ಆದಾಗ ಕುಡಿಬೇಕು ನೀವು. ಓಕೆ, ಆರೋಗ್ಯವಾಗಿ ಫಿಟ್ಟಾಗಿ ಎಲ್ಲ ಕಡೆಯಿಂದನೂ ಚೆನ್ನಾಗಿರ್ಬೇಕು ನೀವು. ನೀವು ಆರೋಗ್ಯವಾಗಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಡಿಪ್ರೆಷನ್ಗೆ ಹೋಗೋಕೆ ಹೋಗಲೇಬೇಡಿ, ನೀವು ಏನೇ ಆದ್ರೂ ಆಚೆ ಬರಬೇಕು. ಎಕ್ಸಸೈಸ್ ಮಾಡಿ, ಅದು ಇದು ಟೆನ್ಷನ್ ಸಾವಿರ ಇರ್ತವೆ ರೀ. ಆರೋಗ್ಯ ನೀವು ಚೆನ್ನಾಗಿದ್ದರೆ ನೀವು ಎಲ್ಲ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಯಾರು ನಾಳೆ ಯಾರೂ ಬರಲ್ಲ ಅಲ್ವಾ. ನೀವು ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ ನಿಮ್ಮ ಹತ್ರ. ಏನು ಹೇಳಿ, ನೀವು ಚೆನ್ನಾಗಿದ್ದಾಗ ಎಲ್ಲರೂ ನಿಮ್ಮ ಹತ್ರ ಬರ್ತಾರೆ. ಎಸ್, ಇದನ್ನೆಲ್ಲ ಸ್ವಲ್ಪ ಚೀಟಿಂಗ್ ಮಾಡಿದ್ರೆ easy, you can do it 100. ಇವೆಲ್ಲ ತಿಂಡಿಗಳೆಲ್ಲ ಮುರ್ಸ್ಕೊಂಡ್ಬಿಟ್ಟಿದೆ ನೋಡಿ, ಇವೆಲ್ಲ 100 100 100 ಹೊಡೆದ್ಬಿಟ್ಟು ಜಸ್ಟ್ ಒಂದು 80 kg try ಮಾಡ್ತಾಯಿದ್ದೆ ನೋಡೋಣ, ತುಂಬ ದಿನ ಆಗಿತ್ತು. ಈ ಸ್ಟಿಫಾಗಿ ಕುತ್ಕೊಂಡು ಹೊಡೆಯೋದಿರುತ್ತಲ್ಲ, ದಮ್ ಬೇಕು ಅದಕ್ಕೆ, ತುಂಬ ಕಷ್ಟ ಅದು. ಈ ಮೂಮೆಂಟಮ್ ಮಾಡ್ಕೊಂಡು ಮಾಡಿದ್ರೆ ಈಸಿ, ನೀವು 100 kg ಹೊಡೆದ್ಬಿಡ್ಬೋದು. ಯಾಕಂದರೆ ಅದು ಚೀಟ್ ಮಾಡ್ತಾ ಇರ್ಬೋದು ಸ್ವಲ್ಪ, ಅಂದರೆ ಅದು ನಿಮಗೆ ಮೂಮೆಂಟಮ್ ಆಗ್ತಾ ಇರತ್ತೆ, ಹಿಂಗೆ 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 ಈಸಿ. ಒಂಥರ ಜೋಕಾಲಿ ಥರ ಉಯ್ಯಾಲೆ ಥರ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರುತ್ತೆ ಅದು, ಅದೆಲ್ಲ ಈಸಿ. ಎಸ್, ಬಿ ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. ಅದ್ರ ಜೊತೆಗೆ ಕಾರ್ಡಿಯೋ ನೋಡಿ, ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು. ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಮೂರು ಇರಬೇಕು. ನಾನು ಅದೇ ಹೇಳ್ತಾ ಇರ್ತೀನಿ, ಎಲ್ಲ ಈ ಮೂರು ಇತ್ತು ಅಂದ್ಕೊಳ್ಳಿ, ನಿಮ್ಮ ಪರ್ಫಾರ್ಮೆನ್ಸ್ ಬೇರೆ ಲೆವೆಲ್ ಹೋಗಿರುತ್ತೆ. ಅದ್ರ ಜೊತೆಗೆ ಸ್ಕಿಲ್ಗಳು ಗೊತ್ತಿರಬೇಕು, ಕೆಲವೊಂದು ಎಲ್ಲಿ ಕಂಟ್ರೋಲ್ ಮಾಡಬೇಕು, ಎಲ್ಲಿ ರಿಲೀಸ್ ಮಾಡಬೇಕು ಅಂತ. ಎಲ್ಲ ಕಡೆಯೂ ಇದು ಅನ್ವಯ ಆಗುತ್ತೆ, ಕೆಲವೊಂದು ಕಡೆ ತುಂಬ ಅನ್ವಯ ಆಗುತ್ತೆ ಇದು. ಅದೇ ಪರ್ಫಾರ್ಮೆನ್ಸ್ ಅಂತ ಹೇಳ್ತಾ ಇದ್ದೆ ನೋಡಿ, ಅಲ್ಲಿ 5 ನಿಮಿಷ 10 ನಿಮಿಷ ಮಾಡೋದಲ್ಲ, can do it more than 1.5 2 hours ಎಲ್ಲ ಇರಬೇಕು ಅದು ಎಕ್ಸಸೈಸು. ಎಸ್, ಅದ್ರ ಜೊತೆಗೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ, ಸ್ಟ್ರೆಚಿಂಗ್ ಕೂಡ ಮಾಡಬೇಕು ನೋಡಿ. ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಮತ್ತು ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು ನೋಡಿ. ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ. ಎಸ್, ಫ್ರೀ ಮಾಡ್ಕೋಬೇಕು, ಸಾರಿ, ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗಬೇಕು, ಅಂದರೆ ರೆಸ್ಟ್ ಮಾಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. Diet, junk food, oil food, added sugar ಇವೆಲ್ಲ ಬಿಟ್ಬಿಡಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ನಾನು ಹೇಳೇ ಹೇಳ್ತೀನಿ, ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಖುಷಿಯಾಗಿರಿ, ಆರೋಗ್ಯವಾಗಿರಿ, ನಿಮ್ಮ ಕುಟುಂಬ ಜೊತೆ ತುಂಬ ಚೆನ್ನಾಗಿರಿ. ಎಲ್ಲರ ಜೊತೆಗೆ ಟೈಮ್ ಕೊಡಿ, ಪ್ರೀತಿಯಿಂದ ಮಾತಾಡಿಸಿ. ನಿಮ್ಮ ಕುಟುಂಬದವ್ರಿಗೆ, ಹೆಂಡತಿ ಆಗಲಿ ಮಕ್ಕಳಾಗಲಿ, ಗೌರವ ಕೊಟ್ಟು ಗೌರವ ತಗೊಳ್ಳಿ ಅಲ್ವಾ? ನೀವು ಗೌರವ ಕೊಟ್ಟರೆ ಅವರು ಗೌರವ ಕೊಡ್ತಾರೆ. ಅವ್ರು ಕೊಡಲಿಲ್ಲ ಅಂದರೆ ದಯವಿಟ್ಟು ನೀವು ಗೌರವ ಕೊಟ್ಟು ಕಲಿಸ್ಬಿಟ್ಟು, ಫ್ಯಾಮಿಲಿ ಅಲ್ವಾ, ಕುಟುಂಬದಾಗ ಲೈಫ್ ಅದು. <laughs> ಒನ್ ಟೈಮ್ ಎರಡು ಟೈಮ್ ಹೋಗೋದಲ್ಲ. ಯಾರಾದರೂ ನೀವು ಒನ್ ಟೈಮ್ ಮೀಟಾಗಿ ಅಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಜೀವನ ಪೂರ್ತಿ ನಿಮ್ಮ ಜೊತೆಗಿರೋರಿಗೆ ನಾವು ಗೌರವ ಕೊಡಬೇಕು. ಹಿಂಗೆಲ್ಲ ಈ ಥರ ಅಂತ ಬುದ್ಧಿ ಹೇಳಿ ನಾವು ತಪ್ಪು ಮಾಡಿದ್ರೆ ನಾವು ತಿಳ್ಕೊಬೇಕು, ಅವ್ರು ತಪ್ಪು ಮಾಡಿದ್ರೆ ತಿದ್ದಬೇಕು, ತಿದ್ದಿ ಮುಂದೆ ಕರ್ಕೊಂಡು ಹೋಗ್ಬೇಕು ನೋಡಿ. ಅದೇ ಜೀವನ. ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಏನಾದರೂ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಅದೇ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ನೀವು ಚೆನ್ನಾಗಿದ್ರೇ ನಿಮ್ಮ ಕುಟುಂಬ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. Be positive. Thank you so much. Thank you.